ಹದಿಮೂರು ನಿರ್ದೇಶಕರ ಸ್ಥಾನದ ಸಂಬಂಧಿಸಿದಂತೆ ಚುನಾವಣೆ ನಡೀತಾ ಇದೆ. ಹನ್ನೊಂದು ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಾರ್ಟಿ, ಎರಡು ಕ್ಷೇತ್ರಗಳಲ್ಲಿ ಜೆಡಿಎಸ್ ಸ್ಪರ್ಧೆ ಮಾಡೋಣ ಅಂತ ಹೇಳಿ ತೀರ್ಮಾನ ಮಾಡಿಕೊಂಡಿದ್ವಿ.
ಸಹಕಾರಿ ಕ್ಷೇತ್ರದಲ್ಲಿ ಭಾಜಪ ಮತ್ತು ಜೆಡಿಎಸ್ Chikkamagaluru ಇನಲ್ಲಿ ನಮ್ಮ ಬಾಂಧವ್ಯ ಅಬಾಧಿತ.
ಅದಕ್ಕೆ ಎಲ್ಲೆಲ್ಲಿ ಸಾಧ್ಯ ಇದೆ ಅಲ್ಲಲ್ಲಿ ಸಮನ್ವಯ ಸಾಧಿಸುವಂತ ಒಂದು ಪೂರಕ ಪ್ರಯತ್ನವನ್ನ ನಮ್ಮ Chikkamagaluru ಜಿಲ್ಲೆಯಲ್ಲಿ ಮಾಡಿದ್ದೇವೆ. ಎಲ್ಲೆಲ್ಲಿ ಸಾಧ್ಯ ಆಗಲ್ಲ ಅಲ್ಲಿ ಫ್ರೆಂಡ್ಲಿ ಫೈಟ್ ಅಂತ ಹೇಳಿ ಒಂದು ರಾಜಕೀಯದಲ್ಲಿ ಒಂದು ಕಾಯ್ದೆ ಇದೆ. ದುಶ್ಮನ್ಗಳಾಗಿ ಗುದ್ದಾಡಲ್ಲ, ಫ್ರೆಂಡ್ಲಿ ಆಗಿ ಗುದ್ದಾಡ್ತೀವಿ.
ಇದು ರೈತ ಸಮುದಾಯದ ಒಂದು ಸಂಸ್ಥೆ. ಈ ಸಂಸ್ಥೆಗೆ ಉನ್ನತ ಪುರೋಭಿವೃದ್ಧಿಗೋಸ್ಕರ ನಾವು ಇವತ್ತು ಇಬ್ಬರು ಒಂದಾಗಿ ಈ ಚುನಾವಣೆಯನ್ನು ಎದುರಿಸಬೇಕು ಅಂತೇಳಿ ಒಟ್ಟಾಗಿ.
ಕಾಫಿನಾಡಿನಲ್ಲಿ ರಂಗೇರಿದ ಡಿಸಿಸಿ ಬ್ಯಾಂಕ್ ಚುನಾವಣಾ ಅಖಾಡ. Chikkamagaluru ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ ಚುನಾವಣೆ ಅಧಿಕಾರದ ಗದ್ದುಗೆ ಹಿಡಿಯೋದಕ್ಕೆ B J P J D S master plan. D C C bank ಚುನಾವಣೆಗೆ ಘಟಾನುಘಟಿ ನಾಯಕರ ಎಂಟ್ರಿ. ಪರಿಷತ್ ಸದಸ್ಯರಾದ ಸಿಟಿ ರವಿ, ಎಸ್ಎಲ್ ಭೋಜೇಗೌಡರಿಂದ ನಾಮಪತ್ರ ಸಲ್ಲಿಕೆ. ಕಾಂಗ್ರೆಸ್ ಪಕ್ಷದಿಂದ ಈವರೆಗೂ ಯಾರೂ ನಾಮಪತ್ರ ಸಲ್ಲಿಸಿಲ್ಲ. ಕೈ ಸಮರ್ಥ ಅಭ್ಯರ್ಥಿಗಳಿಗಾಗಿ ತೀವ್ರ ಹುಡುಕಾಟ. ಹದಿಮೂರು ನಿರ್ದೇಶಕರ ಸ್ಥಾನಕ್ಕೆ ನಡೆಯಲಿರುವ ಚುನಾವಣೆ. ಎನ್ಡಿಎ ಮೈತ್ರಿಕೂಟ ವರ್ಸಸ್ ಕಾಂಗ್ರೆಸ್ ನಡುವೆ ನೇರ ನೇರ ಹಣಾಹಣಿ ಸಾಧ್ಯತೆ. ನಾಳೆ ನಾಮಪತ್ರ ಸಲ್ಲಿಕೆಗೆ ಕೊನೆಯ ದಿನಾಂಕ ಜನವರಿ ಹದಿನೇಳರಂದು ಚುನಾವಣೆ, ಸಂಜೆ ಮತ ಎಣಿಕೆ ಕಾರ್ಯ. ಕಾಫಿನಾಡಿನಲ್ಲಿ ಡಿಸಿಸಿ ಬ್ಯಾಂಕ್ ಚುನಾವಣಾ ಅಖಾಡ ರಂಗೇರಿದೆ. Chikkamagaluru ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ ಚುನಾವಣೆಗಾಗಿ ಭರ್ಜರಿಯಾದಂತಹ ಸಿದ್ಧತೆಗಳು ನಡೀತಾ ಇದೆ. ಅಧಿಕಾರದ ಗದ್ದುಗೆಯನ್ನ ಹಿಡಿಯೋದಕ್ಕೆ ಜೆಡಿಎಸ್ ಹಾಗೂ ಬಿಜೆಪಿ ಮಾಸ್ಟರ್ ಪ್ಲಾನ್ ಅನ್ನ ರೂಪಿಸಿದೆ. ಡಿಸಿಸಿ ಬ್ಯಾಂಕ್ ಚುನಾವಣೆಗೆ ಘಟಾನುಘಟಿ ನಾಯಕರ ಎಂಟ್ರಿ ಆಗಿದೆ. ಇದೀಗ ಪರಿಷತ್ ಸದಸ್ಯರಾದಂತಹ ಸಿಟಿ ರವಿ ಹಾಗೂ ಎಸ್ ಎಲ್ ಭೋಜೇಗೌಡರು ಎಂಟ್ರಿಯನ್ನ ಕೊಟ್ಟಿದ್ದಾರೆ. ಇಬ್ರು ಕೂಡ ನಾಮಪತ್ರ ಸಲ್ಲಿಕೆ ಮಾಡಿದ್ದಾರೆ. ಆದ್ರೆ ಇದುವರೆಗೂ ಕೂಡ ಕಾಂಗ್ರೆಸ್ ಪಕ್ಷದಿಂದ ಯಾರೂ ಕೂಡ ನಾಮಪತ್ರ ಸಲ್ಲಿಸಿಲ್ಲ. ಕೈ ಸಮರ್ಥ ಅಭ್ಯರ್ಥಿಗಳಿಗಾಗಿ ತೀವ್ರ ಹುಡುಕಾಟವನ್ನ ನಡೆಸ್ತಾ ಇದೆ. ಇತ್ತ ಬಿಜೆಪಿ ಹಾಗೂ ಜೆಡಿಎಸ್ ನಾಮಪತ್ರ ಸಲ್ಲಿಕೆ ಮಾಡಿದ್ರೆ, ಇತ್ತ ಕಾಂಗ್ರೆಸ್ ಸಮರ್ಥ ನಾಯಕರಿಗಾಗಿ ಹುಡುಕಾಟವನ್ನ ಅಂದ್ರೆ ಸಮರ್ಥ ಅಭ್ಯರ್ಥಿಗಳಿಗಾಗಿ ಹುಡುಕಾಟವನ್ನ ನಡೆಸ್ತಾ ಇದೆ. ಹದಿಮೂರು ನಿರ್ದೇಶಕರ ಸ್ಥಾನಕ್ಕೆ ಈ ಒಂದು ಚುನಾವಣೆ ನಡೆಯೋದಕ್ಕಿದೆ. ಎನ್ಡಿಎ ಮೈತ್ರಿಕೂಟ ವರ್ಸಸ್ ಕಾಂಗ್ರೆಸ್ ನಡುವೆ ನೇರ ಹಣಾಹಣಿ ಸಾಧ್ಯತೆ ಇದೆ. ಹಾಗಾಗಿ ತೀವ್ರ ಕುತೂಹಲಕ್ಕೆ ಕಾರಣ ಆಗಿದೆ ಈ ಒಂದು ಚುನಾವಣೆ. ನಾಳೆ ನಾಮಪತ್ರ ಸಲ್ಲಿಕೆಗೆ ಕೊನೆಯ ದಿನಾಂಕವಾಗಿದೆ. ಜನವರಿ ಹದಿನೇಳರಂದು ಈ ಒಂದು ಚುನಾವಣೆ ನಡೆಯುತ್ತೆ. ಅವತ್ತೇ ಸಂಜೆ ಮತ ಎಣಿಕೆ ಕಾರ್ಯ ಕೂಡ ನಡೆಯೋದಕ್ಕಿದೆ. ತೀವ್ರ ಕುತೂಹಲಕ್ಕೆ ಕಾರಣ ಆಗಿದೆ ಈ ಚುನಾವಣೆ.
ಬ್ಯಾಂಕಿಗೆ ಸಂಬಂಧಿಸಿದಂತೆ ಹದಿಮೂರು ನಿರ್ದೇಶಕರ ಸ್ಥಾನದ ಸಂಬಂಧಿಸಿದಂತೆ ಚುನಾವಣೆ ನಡೀತಾ ಇದೆ. ಅದರಲ್ಲಿ ಬಿಜೆಪಿ ಮತ್ತು ಜೆ ಡಿ ಎಸ್ ಇಲ್ಲಿ ಸಮನ್ವಯ ಸಮಿತಿ ರಚನೆ ಮಾಡಿಕೊಂಡು ಜೆ ಡಿ ಎಸ್ ಎರಡು ಎರಡು ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡುತ್ತೆ, ಹನ್ನೊಂದು ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಸ್ಪರ್ಧೆ ಮಾಡುತ್ತೆ. ಈ ರೀತಿ ಒಂದು ಹೊಂದಾಣಿಕೆಯ ಮಾತುಕತೆ Chikkamagaluru ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ದೇವರಾಜ್ ಶೆಟ್ಟರು ಹಾಗೂ ಅಜಿತ್ ರಂಜನ್ ಅವರ ನೇತೃತ್ವದಲ್ಲಿ ಸಭೆ ನಡೆಸಿ ಎಲ್ಲ ಇಲ್ಲಿಯ ಎರಡೂ ಪಕ್ಷದ ಮುಖಂಡರುಗಳು ಸೇರಿ ನಿರ್ಣಯಿಸಿ ಒಂದು ಹನ್ನೊಂದು ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಾರ್ಟಿ, ಎರಡು ಕ್ಷೇತ್ರಗಳಲ್ಲಿ ಜೆ ಡಿ ಎಸ್ ಸ್ಪರ್ಧೆ ಮಾಡೋದು ಅಂತೇಳಿ ತೀರ್ಮಾನ ಮಾಡ್ಕೊಂಡಿದ್ದೀವಿ.
ರಂಜನ್
ಅದರಂತೆ ಇವತ್ತು ನಾಮಪತ್ರ ಕೆಲವರು ಮೊನ್ನೆ ಎರಡನೇ ತಾರೀಕಿನಿಂದಲೂ ನಾಮಪತ್ರ ಸಲ್ಲಿಸಿದ್ದಾರೆ. ನಾಳೆ ನಾಮಪತ್ರ ಸಲ್ಲಿಕೆಗೆ ಕಡೆ ದಿನ ಇದೆ. ಇದರಲ್ಲಿ ಸಹಕಾರಿ ಕ್ಷೇತ್ರದಲ್ಲಿ ರಾಜಕಾರಣ ಇಲ್ಲ, ರಾಜಕೀಯ ಪಕ್ಷಗಳು ಇಲ್ಲ. ಆದರೆ ನಾವು ಒಳಗಡೆ ಒಂದು ಇಂಟರ್ನಲ್ ಆಗಿ ಒಂದು ಹೊಂದಾಣಿಕೆಯನ್ನು ಮಾಡ್ಕೊಂಡಿದ್ದೀವಿ. ಆ ರೀತಿ ಒಂದು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತೀವಿ. ಇಲ್ಲ, ನಾನು ಮೊದಲನೇ ಬಾರಿಗೆ ಚುನಾವಣೆಗೆ ಸಾವಿರದ ಸಾವಿರದ ಒಂಬೈನೂರ ತೊಂಬತ್ತ ಒಂದರಲ್ಲೇನೆ ಆಲ್ದೂರು ಸಹಕಾರಿ ಸಂಘದ ನಿರ್ದೇಶಕನಾಗಿ ಆಯ್ಕೆಯಾಗಿದ್ದೆ.
ಅವ್ರ ಅವ್ರದ್ದು ಅವ್ರ ಇಚ್ಛೆ ಎಲ್ಲ ಅದು
ಮೊದಲನೇ ಬಾರಿಗೆ ಎಲೆಕ್ಷನ್ ನಿಂತು ನಿರ್ದೇಶಕನಾಗಿ ಆಯ್ಕೆಯಾಗಿದ್ದೆ ಕಾಲೇಜು ನಂತರ. ಆಮೇಲೆ ಬೇರೆ ಬೇರೆ ಕಾರಣಕ್ಕೋಸ್ಕರ ನಾನು ಅದರಲ್ಲಿ ಮುಂದುವರೆದಿರಲಿಲ್ಲ.
ಪ್ರಾರಂಭ ಆಗಿದ್ದೆ ಅಲ್ಲಿ.
ಪ್ರಾರಂಭ ಆಗಿದ್ದೇನೆ ಸಹಕಾರಿ ಕ್ಷೇತ್ರದ ಮೂಲಕ. ಈಗ ನನ್ನ ಇಚ್ಛೆ ಅಂತಲ್ಲ, ನಮ್ಮ ಈ ನಿರ್ದೇಶಕರುಗಳ ಇಚ್ಛೆ ಮತ್ತು ಪಕ್ಷದ ನಿರ್ಣಯದ ಹಿನ್ನೆಲೆಯಲ್ಲಿ ಸ್ಪರ್ಧೆ ಮಾಡಿದ್ದೀನಿ. ವೈಯಕ್ತಿಕ ಆಕಾಂಕ್ಷೆ ಅನ್ನೋದು ಏನೂ ಇಲ್ಲ. ನಮ್ದೇನಿದ್ರು ನಮ್ಮ ಅಭಿಪ್ರಾಯ ಇರುತ್ತೆ, ಆಕಾಂಕ್ಷೆ ಅನ್ನೋದೇನಿಲ್ಲ. ನಮ್ಮ ನಮ್ಮ ನಿರ್ದೇಶಕರುಗಳು ಅವರ ಆಕಾಂಕ್ಷೆ ಪಟ್ಟು ಆಸೆ ಪಟ್ಟರು ನನಗೆ ಕಂಟೆಸ್ಟ್ ಮಾಡಬೇಕು ಅಂತೇಳಿ ಅವರ ಒತ್ತಾಯದ ಮೇರೆಗೆ ನಾನು ಸ್ಪರ್ಧೆ ಮಾಡ್ತಾ ಇದ್ದೀನಿ.
ಸರ್, ಈಗ ರಾಷ್ಟ್ರ ರಾಜಕಾರಣದಿಂದ ಸೊಸೈಟಿ ರಾಜಕಾರಣಕ್ಕೆ ಬಂದಿದ್ದೀರಾ, ಏನಕ್ಕೆ ಕಾರಣ ಏನು ಸರ್?
ಹಂಗೇನಿಲ್ಲ, ಬೂತ್ ರಾಜಕಾರಣದಿಂದ ರಾಷ್ಟ್ರ ರಾಜಕಾರಣ, ರಾಷ್ಟ್ರ ರಾಜ ರಾಷ್ಟ್ರ ಕಾರಣಕ್ಕೇನೆ ರಾಜಕಾರಣ, ರಾಷ್ಟ್ರ ಕಾರಣಕ್ಕಾಗಿಯೇ ರಾಜಕಾರಣ. ರಾಷ್ಟ್ರ ಬಿಟ್ಟು ಇನ್ಯಾವುದು ಎರಡನೇ ಸಂಗತಿ, ಯಾವುದೇ ಸಂಗತಿಗಳು ಅದು ನಮಗೆ ನಗಣ್ಯ. ನನ್ನ ರಾಜಕೀಯ ಜೀವನ ಪ್ರಾರಂಭ ಆಗಿದ್ದು ಒಂದು ಬೂತ್ ಅಧ್ಯಕ್ಷನಾಗಿ, ಬೂತ್ ಅಧ್ಯಕ್ಷನಾಗಿಯೂ ಇವತ್ತಿಗೂ ಕೆಲಸ ಮಾಡ್ತಾ ಇದ್ದೀನಿ. ಹಾಗೆಯೇ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿ ಪಶ್ಚಿಮ ಬಂಗಾಳದ ಚುನಾವಣಾ ಉಸ್ತುವಾರಿಯಾಗಿ ಜವಾಬ್ದಾರಿ ಕೊಟ್ಟಿದ್ದಾರೆ, ಆ ಕೆಲಸ ಮಾಡ್ತಾ ಇದ್ದೀನಿ.
ಸರ್, ಪ್ರತಿ ಬಾರಿ ಕೂಡ ಸರ್, ಅಲ್ಲ sir, last last sir sir last
ಒಂದ್ ವಿಷಯ ತಮಗೆ ತಿಳಿದಿರ್ಲಿ, ಒಂದ ಕ್ಲಾರಿಫೈ, ಒಂದ್ ವಿಷಯ ತಿಳಿದಿರ್ಲಿ, ಒಂದ್ ವಿಷಯ ತಿಳಿದಿರ್ಲಿ, ಸೊಸೈಟಿ ಪ್ರಾಥಮಿಕ ಕ್ಷೇ ಸಹಕಾರ ಸಂಘದಲ್ಲಿ ನೀನು ಡೈರೆಕ್ಟರ್ ಇದ್ರೆ ಮಾತ್ರ ರಾಷ್ಟ್ರ ಮತ್ತು ಇಂಟರ್ನ್ಯಾಷನಲ್ ಸೊಸೈಟಿಗೆ ಹೋಗೋದಕ್ಕೆ ಸಾಧ್ಯ ಇದೆ.
sir
ಹಾಗಾಗಿ ಇದು ಸೊಸೈಟಿಲಿ ಮಸ್ಟ್ ಅಂಡ್ should ಇರಲೇಬೇಕು. ಇಲ್ಲ
ಪ್ರತಿ ಬಾರಿ ಕೂಡ ಕಾರ್ಯಕರ್ತರಿಗೆ ಬಿಟ್ಕೊಡ್ತಾ ಇದ್ರಿ ಸರ್. ಆದ್ರೆ ಈ ಬಾರಿ ಬಂದಿರೋ ಉದ್ದೇಶ ಅಂದ್ರೆ ಆ, ಅವ್ಯವಹಾರ ನಡೆದಿತ್ತ ಏನು ಉದ್ದ- ಕಾರಣ ಏನ್ ಬೇಕಲ್ಲ ಸರ್?
ಹ್ಮ್ ಇಲ್ಲ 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 ನಾವೇನಂದ್ರೆ ಕಾರ್ಯಕರ್ತರ ಅಪೇಕ್ಷೆ ಮತ್ತು ಕಾರ್ಯಕರ್ತ ಅನ್ನೋದು ಪರ್ಮನೆಂಟ್. ನಾನು ಕಾರ್ಯಕರ್ತನೇ. ಮತ್ತು ಇದ್ರಲ್ಲಿ ಒಂದು ನಿಯಮ ಇದೆ, ಈಗಾಗಲೇ ಭೋಜೇಗೌಡರು ಹೇಳಿದರು, ಸೊಸೈಟಿಗೆ ಬರದೆ ಡಿ ಸಿ ಬ್ಯಾಂಕಿಗೆ ಬರೋಕ್ಕಾಗಲ್ಲ, ಡಿ ಸಿ ಸಿ ಬ್ಯಾಂಕಿಗೆ ಬರದೆ ರಾಜ್ಯ ಸ್ತರದ ಯಾವುದೇ ಬೋರ್ಡ್ಗಳಿಗೆ ಹೋಗೋಕ್ಕಾಗಲ್ಲ, ರಾಜ್ಯ ಸ್ತರಕ್ಕೆ ಹೋಗದೆ ರಾಷ್ಟ್ರಕ್ಕೆ ಹೋಗೋಕ್ಕಾಗಲ್ಲ.
ರಾಜ್ಯ ಹೋಗಕ್ಕಾಗಲ್ಲ.
ಮತ್ತು ನಮ್ಮ ದೇಶದ ಗೃಹ ಸಚಿವರು ಅವರು ಕೂಡ ಒಂದು ಸೊಸೈಟಿಯ ಅಧ್ಯಕ್ಷರು. ಈಗ ಅವರು ಸಹಕಾರಿ ಇಲಾಖೆಯು ಅವ್ರ ಕೈಲಿದೆ, ಗೃಹ ಸಚಿವರು ಅವರು ಸಹಕಾರಿ ಇಲಾಖೆಯೂ ಇದೆ, ಅವರು ಒಂದು ಸೊಸೈಟಿಯ ಅಧ್ಯಕ್ಷರು. ಈ ರಾಜಣ್ಣ ಸಹಕಾರಿ ಸಚಿವರು ಇದ್ರಲ್ಲ, ಅವರು ತುಮಕೂರು ಜಿಲ್ಲೆ ಡಿ ಸಿ ಬ್ಯಾಂಕಿನ ಅಧ್ಯಕ್ಷರು ಮತ್ತು ಅವರು ಊರಿನ ಸೊಸೈಟಿಯ ಅಧ್ಯಕ್ಷರು. ಹಾಗಾಗಿ ಅದು ರೂಲ್ಸ್, ಕೋಆಪರೇಟಿವ್ ರೂಲ್ಸ್ ಇರೋದೇ ಹಾಗೆ.
ಆಗ್ಲೇಬೇಕು.
ಮತ್ತು ಇದರಲ್ಲಿ ಸ್ವಹಿತ ಇಲ್ಲ, ಏನಿದ್ರು ಸಮಾಜಮುಖಿ ಕೆಲಸ, ಬ್ಯಾಂಕಿನ ಹಿತ, ರೈತರ ಹಿತ, ಅದು ಬಿಟ್ಟು ನಮ್ಮ ಸ್ವಂತ ಹಿತ ಅಂತ ಇಲ್ಲ. ಈಗಿದು ಹೊಂದಾಣಿಕೆ ರಾಷ್ಟ್ರ ಮಟ್ಟದಲ್ಲಿ ಎನ್ ಡಿ ಎ ಒಕ್ಕೂಟವಾಗಿ ಜೆ ಡಿ ಎಸ್ ಯಾವಾಗ ಎನ್ ಡಿ ಎ ಒಕ್ಕೂಟದ ಭಾಗ ಆಯಿತು ಆಗ್ಲಿಂದಲೇ ಹೊಂದಾಣಿಕೆ ಆಯಿತು.
ಎನ್ ಡಿ ಎ ಭಾಗ
ನಾವು ಎಲ್ಲ ಹಂತದಲ್ಲೂ ಅಂದರೆ ಎಂ ಪಿ ಎಮ್ ಎಲ್ ಎನಲ್ಲಿ ಒಟ್ಟಿಗಿರೋದು, ಕೆಳಗಡೆ ಎಲೆಕ್ಷನಲ್ಲಿ ಗುದ್ದಾಡೋದು ಅಂತಂದರೆ ಅಲ್ಲಿ ಕೆಳಗಡೆ ಕಾರ್ಯಕರ್ತರ ನಡುವೆ ಸಮನ್ವಯ ಬರಲ್ಲ.
ಕಾರ್ಯಕರ್ತ ಕಾರ್ಯಕರ್ತರಿಗೆ
ಅದಕ್ಕೆ ಎಲ್ಲೆಲ್ಲಿ ಸಾಧ್ಯ ಇದೆ ಅಲ್ಲಲ್ಲಿ ಎಲ್ಲ ಹಂತದಲ್ಲೂ ಸಮನ್ವಯ ಸಾಧಿಸುವಂಥ ಒಂದು ಪೂರಕ ಪ್ರಯತ್ನವನ್ನು ನಮ್ಮ Chikkamagaluru ಜಿಲ್ಲೆಯಲ್ಲಿ ಮಾಡಿದ್ದೇವೆ, ಅದನ್ನು ಮಾಡ್ತೇವೆ. ಎಲ್ಲೆಲ್ಲಿ ಸಾಧ್ಯ ಆಗುತ್ತೆ ಅಲ್ಲಲ್ಲಿ, ಎಲ್ಲೆಲ್ಲಿ ಸಾಧ್ಯ ಆಗಲ್ಲ ಅಲ್ಲಿ ಫ್ರೆಂಡ್ಲಿ ಫೈಟ್ ಅಂತೇಳಿ ಒಂದು ರಾಜಕೀಯದಲ್ಲಿ ಒಂದು ಕಾಯ್ದೆ ಇದೆ. ಅಲ್ಲೇನು ದುಶ್ಮನ್ಗಳಾಗಿ ಗುದ್ದಾಡಲ್ಲ, ಫ್ರೆಂಡ್ಲಿಯಾಗಿ ಗುದ್ದಾಡ್ತೀವಿ. ಕೆಲವೊಮ್ಮೆ ಕಬಡ್ಡಿ ಟೀಮ್ ಮಾಡ್ಕೊಂಡಾಗ ಇಲ್ಲಿದ್ದವರೇ ಆ ಕಡೆ ಟೀಮಲ್ಲಿ, ಆ ಕಡೆ ಇದ್ದವರೇ ಈ ಕಡೆ ಟೀಮಲ್ಲಿ ಕಬಡ್ಡಿ ಆಡೋದು ಉಂಟಲ್ಲ, ಹಂಗೆ ಆಡ್ತೀವಿ. ಆದರೆ ಇಲ್ಲಿ ಎಲ್ಲೆಲ್ಲಿ ಸಾಧ್ಯ ಇದೆ ಅಲ್ಲಿ ಸಮನ್ವಯ ಮಾಡ್ಕೊಂಡು ಹೋಗ್ತೀವಿ.
ಅಂದ್ರೆ ಜಿಲ್ಲಾ ಪಂಚಾಯತ್ ಇದು ಕಬಡ್ಡಿ ಆಟ ಆಗುತ್ತೆ ಸರ್.
ನೋಡ್ರಿ, ನೀವು ಮಾತಾಡಿ ಬಜೆ.
ಹಾಗೆ ಹಾಗೇನೆ ಹಾಗೇನಿಲ್ಲ, ನಾನು ಹೇಳಿದ್ನಲ್ಲ, ಮ್ಯಾಕ್ಸಿಮಮ್ ಸಮನ್ವಯ ಸಾಧಿಸಿ ಎರಡೂ ಈ ಜಿಲ್ಲೆನಲ್ಲಿ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಗಿವ್ ಅಂಡ್ ಟೇಕ್ ಪಾಲಿಸಿ ಇದ್ದೇ ಇರುತ್ತೆ ರಾಜಕಾರಣದಲ್ಲಿ, ಕೊಡೋಕೊಳ್ಳೋ ನೀತಿ ಇರುತ್ತೆ, ಆ ನೀತಿ ಅನ್ವಯನೇ ಹೋಗ್ತೀವಿ.
ನೋಡಿ, ಇದು ಸಹಕಾರಿ ಕ್ಷೇತ್ರ. ಈಗಾಗಲೇ ಮಾನ್ಯ ಸಿ ಟಿ ರವಿ ಅವರು ಹೇಳ್ದಂಗೆ ರಾಜಕೀಯ ಹಸ್ತಕ್ಷೇಪ ಸಲ್ಲದು ಅಂತ. ಆದರೂ ಕೂಡ ಕೆಲವು ಸರಿ ಪೊಲಿಟಿಕಲ್ ಪಾರ್ಟಿಗಳ ಕಾರ್ಯಕರ್ತರು ಅಫಿಲಿಯೇಷನ್ ಇರ್ತದಲ್ಲ, ಆ ಅಫಿಲಿಯೇಷನ್ಲಿ ಇವತ್ತು ನಾವು ಸಹಕಾರಿ ಕ್ಷೇತ್ರದಲ್ಲಿ ಭಾಜಪ ಮತ್ತು ಜೆ ಡಿ ಎಸ್ ಚಿಕ್ಕಮಗಳೂರಿನಲ್ಲಿ ನಮ್ಮ ಬಾಂಧವ್ಯ ಅಬಾಧಿತ. ಇದೊಂದು ಚುನಾವಣೆ ಅಂತ ಹೇಳಿದರೆ ಇದೊಂದು ಚುನಾವಣೆಯಲ್ಲಿ ಎಲ್ಲ ಚುನಾವಣೆಗಳು ನಾವು ಒಂದಾಗಿ ಕೆಲಸ ಮಾಡ್ತೀವಿ. ಈ ಸಹಕಾರಿ ಕ್ಷೇತ್ರ ಚುನಾವಣೆಯಲ್ಲಿ
ಕೈ ತೆಗಿಯೋ.
ಇದು ರೈತ ಸಮುದಾಯದ ಒಂದು ಸಂಸ್ಥೆ. ಈ ಸಂಸ್ಥೆಯ ದೃಷ್ಟಿಯಿಂದ ಈ ಸಂಸ್ಥೆಗೆ ಉನ್ನತ ಪುರೋಭಿವೃದ್ಧಿಗೋಸ್ಕರ ನಾವು ಇವತ್ತು ಇಬ್ಬರು ಒಂದಾಗಿ ಈ ಚುನಾವಣೆಯನ್ನು ಎದುರಿಸಬೇಕು ಅಂತೇಳಿ ಒಟ್ಟಾಗಿ ಇವತ್ತು ಡೈರಿ ಇದ್ದಾರೆ. ಡೈರಿನಲ್ಲಿ ನಮಗೆ ಎರಡು ಸೀಟನ್ನು ಕೋರ್ ಕಮಿಟಿ ಬಿ ಜೆ ಪಿಯ ಮುಖಂಡರುಗಳು ನಾವು ಎಲ್ಲ ಸೇರಿದಾಗ ಒಟ್ಟಾರೆ ಆಗಿರ್ತಕ್ಕಂಥ ತೀರ್ಮಾನ, ಆ ತೀರ್ಮಾನದಂತೆ ನಾವು ಚುನಾವಣೆಯನ್ನು ನಡೆಸ್ತೀವಿ.
ಎರಡು ಸೀಟಲ್ಲಿ ನೀವು ಒಂದು ಸರ್, ಮತ್ತೆ ನಿಮ್ಮ
ಧರ್ಮೇಗೌಡರು ಪ್ರತಿನಿಧಿಸ್ತಕ್ಕಂಥ ಕ್ಷೇತ್ರವನ್ನು ಅವರ ಮಗ ಪ್ರತಿನಿಧಿಸ್ತಾರೆ. ಡೈರಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಡೈರೆಕ್ಟರ್ ಕೂಡ ಅವರಿದ್ದಾರೆ, ಹಾಲಿ ನಿರ್ದೇಶಕರಿದ್ದಾರೆ. ಈಗ ಒಂದು ಬಿಳಿಕಲ್ಲಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರು, ಹಾಸನ ಹಾಲು ಒಕ್ಕೂಟದ ಡೈರೆಕ್ಟರ್. ನಾನು ಉದ್ದೇಬನಹಳ್ಳಿ ಸೇವಾ ಸಹಕಾರ ಸಂಘದ ಅಧ್ಯಕ್ಷನಾಗಿ ಮತ್ತು ನಿರ್ದೇಶಕನಾಗಿ ಕಳೆದ ಮೂವತ್ತೈದು ವರ್ಷದಿಂದ ನಾನಿದ್ದೇನೆ.
ಜೀನಿ ಸ್ಲಿಮ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ನೋ ಅವಾಗ ಮಂತ್ಲಿ ಪೀರಿಯಡ್ಸ್ ಆಗ್ತಾ ಇದ್ದೀನಿ.
P C O D problem normal ಆಗಿದೆ, ಥೈರಾಯ್ಡು ನಾರ್ಮಲ್ ಆಗಿದೆ.
ಪೀರಿಯಡ್ಸ್ ಎಲ್ಲ ಸಿಕ್ಸ್ ಮಂತ್ ಆದರೂ ಆಗ್ತಾ ಇದ್ದಿಲ್ಲ, ಇವಾಗ ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ ಇದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಎಂಟು ತಿಂಗಳಲ್ಲಿ ಐವತ್ತೈದು ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಳ್ಳಿ, ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಸಣ್ಣ ಆಗ್ತೀರಾ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.